ಹೊಡಿಲೆ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಕೇಕೆಯ ದೇಶಕ್ಕೆ ಯಾರು ಅಂತ ಬಲ್ಲಿರಿ?
ಅಶ್ವಪತಿಯನ್ನು ಕೇಳಿದ್ದೇವೆ, ಹೊರಟು ಬಂದ ಬೇರೆ.
ನಾವೇ ಸರಿ. ಆ ವಿಚಾರವಾಗಿ ಆಲಿಸಬೇಕು.
ಬೆಂಗದೀರ ಬಂಗಾರ ಕಿರಣಗಳ ಮೂಡಣದ ಬೆಂಗದೀರ ಬಂಗಾರ ಕಿರಣಗಳ ಮೂಡಣದ ರಂಗಮಂಚದಿ ಚೆಲ್ಲುತ್ತೀರನು ತುಂಗಬಲನಶ್ವಪತಿಗೆ ಕೈದುಳು ಲಗದಿ, ತುಂಗಬಲನಶ್ವಪತಿಗೆ ಕೈದುಳು ಲಗದಿ, ಕಂಗೊಳಿಸಲು ತೋಚದಳು.
ಜಗಚ್ಚಕ್ಷು ಎನಿಸಿಕೊಂಡಂತಹ ಬೆಂಗದಿರ ತನ್ನದಾದಂತಹ ಬಂಗಾರವರ್ಣದ ಕಿರಣಗಳನ್ನು ಬಾನಂಗಳ ಎನ್ನುವಂತಹ ರಂಗಮಂಚಕ್ಕೆ ಮೂಡಣ ದಿಕ್ಕಿನಿಂದ ಆರಂಭಿಸಿ ಎಲ್ಲವನ್ನು ಚೆಲ್ಲಿದ್ದಾನೆ ಎನ್ನುವಲ್ಲಿಗೆ ಪ್ರಪಂಚಕ್ಕೆ ಬೆಳಕಾಯಿತು. ಓಲಗಸ್ಥನಾದಂತಹ ಕೇಕೆಯ ಅಧಿಕಾರಿ ಅಶ್ವಪತಿ ದೇವೇಂದ್ರನಿಗಿಂತಲೂ ಮಿಗಿಲಾದ ವೈಭವದಿಂದ ಮೆರೆಯುತ್ತಾ ಇದ್ದಾನೆ ಎನ್ನುವ ಹಾಗೆ ನಮ್ಮವರು ಆಡುವಂತಹ ಮಾತುಗಳನ್ನು ಕೇಳುವಾಗ ಮನಸ್ಸಿಗೆ ಅಮಿತಾನಂದವಾಗುತ್ತಾ ಇದೆ.
ಓಹೋ.
ಆದ್ರೆ ಆಲೋಚನೆ ಮಾಡುವುದು ಅದನ್ನಲ್ಲ.
ಬದುಕಬೇಕಾದಂತಹ ಬದುಕನ್ನು ಬದುಕುವ ರೀತಿಯಲ್ಲಿ ಬದುಕಿದೆವು ಅಂತಾದ್ರೆ ಅದಕ್ಕೆ ಬದುಕು ಎನ್ನುವ ಹಾಗೆ ಹೇಳ್ತಾರೆ. ಬದುಕು ಹಿತವಾಗಿರಬೇಕು, ಬದುಕು ಮಿತವಾಗಿರಬೇಕು, ಎಲ್ಲಕ್ಕಿಂತಲೂ ಮಿಗಿಲಾಗಿ ಬದುಕು ಬದುಕಾಗಿರಬೇಕು. ಇಲ್ಲದಿದ್ರೆ ಬದುಕು ಎನ್ನುವುದು ನಾಟಕೀಯತೆ ಎನ್ನಿಸಲ್ಪಡ್ತದೆ. ಎಲ್ಲೋ ನನ್ನ ಬದುಕು ಸ್ವಲ್ಪ ನಾಟಕೀಯತೆ ಆಯಿತಾ ಅಂತ ನನಗನ್ನಿಸುವುದು. ಯಾಕೆ? ಯಾವನೇ ಒಬ್ಬ ಪುರುಷನಾದವ ಜೀವಿತಾವಧಿಯಲ್ಲಿ ಬಯಸುವುದು ಹೇಗೆ?
ಹೇಗೆ?
ತನಿಗೊಬ್ಬಳು ಅನುರೂಪಳಾದ ಅನುಕೂಲಳಾದ ಭಾರ್ಯೆ ದೊರಕಬೇಕು ಎನ್ನುವ ಹಾಗೆ. ಅಂತಹ ಹೊಂಗನಸುಗಳನ್ನು ಕಂಡಿದ್ದೆ ನಾನು. ಮದುವೆ ಎನ್ನುವಂತಹ ಸಂಸ್ಕಾರವು ನಡೆದು ಹೋಯಿತು. ಬಂದಂತಹ ನನ್ನ ಮನವನ್ನು ಮೆಚ್ಚಿದ ನನ್ನ ಮಡದಿ ಮಂದಾಕಿನಿ ಸತ್ಕುಲ ಪ್ರಸೂತೆಯೂ ಹೌದು, ರೂಪವತಿಯೂ ಹೌದು. ಹಾಗಂತ ಸ್ವಭಾವತ ನನಗೂ ಅವಳಿಗೂ ಅಜಗಜ. ಅಂದ್ರೆ ನಾನು ಅನಾರೋಗ್ಯದಿಂದ ಕೆಮ್ಮಿದ್ರು ತನ್ನನ್ನು ಅಣಕಿಸುವುದಕ್ಕೆ ಕೆಮ್ಮಿದ್ದು ಎನ್ನುವಂತಹ ಸ್ವಭಾವ ಅವಳದ್ದು. ಮತ್ತೆ ಸಂಸಾರದಲ್ಲಿ ಎಲ್ಲ ಸರಿ ಇರ್ತದೆ ಅಂತ ಹೇಳುವುದಕ್ಕಾಗುವುದಿಲ್ಲ. ಕೆಲವು ಹೊಂದಾಣಿಕೆಗಳನ್ನು ನಾವೇ ಮಾಡಿಕೊಳ್ಬೇಕು. ಆದ್ರೆ ಜೀವನದಲ್ಲಿ ನಾನು ಪಡೆದದ್ದು ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ಪಶು ಪಕ್ಷಿಗಳ ಭಾಷೆ ಎನ್ನುವುದು ನನಗೆ ಲಭ್ಯವಾಗಿದೆ. ಆದ್ರೆ ಅರಸನಾದವನಿಗೆ ಪೂರ್ಣತೆ ಎನ್ನುವುದು ಬರಬೇಕು ಅಂತ ಆದ್ರೆ ಸತ್ಸಂತಾನವನ್ನು ಪಡೆಯಬೇಡವೆ? ಮದುವೆಯಾಗಿ ಬಹಳಷ್ಟು ವರ್ಷಗಳ ಕಾಲ ಮಕ್ಕಳ ಮೋರೆಯನ್ನು ಕಾಣುವ ಸೌಭಾಗ್ಯ ನನಗೆ ದೊರಕಲಿಲ್ಲ. ಮೃಗಯಾ ವಿಹಾರಕ್ಕೆ ಕಾರಣವನ್ನು ಹೇಳಿದ್ದೆ.